ನೋಡಿ ಬೇಡ ಅಂತ ಬಿಟ್ಟು ಹೋಗಿದ್ದವ್ರನ್ನ ಮತ್ತೆ ಅವರೇ ಮತ್ತೆ ಅವರಾಗ ಅವರೇ ಬರೆಯುವಂತಹ ರೀತಿಯಲ್ಲಿ ಮಾಡಿಕೊಳ್ಳುವಂಥ ಒಂದು ಸರಳವಾದಂತಹ ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ ಏನು ಮಾಡಬೇಕಾಗಿರೋಂಥದ್ದು ಏನಿಲ್ಲ ರವಿಶೇಖರೇ ಒಂದು ಎರಡು ಬೆಳ್ಳುಳ್ಳಿಯ ಹೆಸಳನ್ನು ತೆಗೆದುಕೊಳ್ಳಿ ಆಯಿತಾ ಎರಡು ಬೆಳ್ಳುಳ್ಳಿಯ ಹೆಸಳನ್ನು ತೆಗೆದುಕೊಂಡು ಒಂದು ಬೆಳ್ಳುಳ್ಳಿಯ ಹೆಸಳಿನ ಮೇಲ್ಭಾಗದಲ್ಲಿ ಐಮ್ ಮತ್ತು ರಿಮ್ ಆಯಿತಾ ಐಮ್ ರಿಮ್ ಅನ್ನಂತಹ ಈ ಬೀಜ ಮಂತ್ರಾಕ್ಷರಗಳನ್ನು ಒಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ಬರ್ಕೊಳ್ಳಿ ಆಯಿತಾ ಇನ್ನೊಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಮಾತ್ರ ಬರೀ ಆಯಿತಾ ನಿಮ್ಮ ಹೆಸರಿನ ಬರೆಯೋಂಥ ಅವಶ್ಯಕತೆ ಇಲ್ಲ ನೀವು ನೀವು ಅಂದರೆ ನಿಮ್ಮಿಂದ ಬೇಡ ಅಂತ ಬಿಟ್ಟು ಹೋಗಿ ತರಲ್ಲ ಅಂಥವ್ರ ಹೆಸರನ್ನು ಮಾತ್ರ ಆ ಒಂದು ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಅದನ್ನು ಬರ್ಕೊಳ್ಳಿ ಆಯಿತಾ ಇದು ಬರೆದ ನಂತರ ವೀಕ್ಷಕರೇ ಇದನ್ನು ಏನು ಮಾಡಬೇಕಪ್ಪ ಅನ್ನಂಥದ್ದಾದರೆ ನೋಡಿ ಇಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂತಹ ಈ ಐಮ್ ಮತ್ತು ರೀಮ್ ಆಯಿತಾ ಐಮ್ ರೀಮ್ ಅಂತ ಈ ಬೀಜ ಮಂತ್ರಾಕ್ಷರಗಳೇನಿದೆ ಇದನ್ನು ನೀವು ಅರವತ್ತ ಏಳು ಬಾರಿ ನೀವು ಮನಸ್ಸಿನಲ್ಲಿ ಇದನ್ನು ಉಚ್ಚಾರಣೆಯನ್ನು ಮಾಡಬೇಕು ಆಯ್ತಾ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಈ ಬೆಳ್ಳುಳ್ಳಿ ಹೆಸಳಿನ ಮೇಲೆ ನೀವು ಹೆಸರು ಮತ್ತು ಮಂತ್ರವನ್ನು ಏನು ಬರೆದಿರ್ತೀರಿ ಅದನ್ನು ಎರಡು ಬೆಳ್ಳುಳ್ಳಿ ಹೆಸರನ್ನು ನಿಮ್ಮ ಬಲಗೈ ಮುಷ್ಟಿನಲ್ಲಿ ಹಿಡ್ಕೊಳ್ಬೇಕಾಗತ್ತೆ ಆಯಿತಾ ಬಲಗೈ ಮುಷ್ಟಿ ಭಾಗದಲ್ಲಿ ನೀವು ಅದನ್ನು ಹಿಡ್ಕೊಂಡು ಈ ಮಂತ್ರ ಐಮ್ ರಿಮ್ ಅನ್ನಂತಹ ಮಂತ್ರವನ್ನು ನೀವು ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ ಅಂದರೆ ನಿಮ್ಮಿಂದ ಇಷ್ಟಪಟ್ಟಂಥವ್ರು ದೂರ ಹೋಗಿರ್ತಾರೆ ಅಂತವರನ್ನ ನೀವು ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲೇ ನೀವು ಏಕಾಗ್ರತೆಯಿಂದ ಅವರನ್ನು ಮನಸ್ಸಿನಲ್ಲಿ ನೀವು ನೆನೆಸ್ಕೊಳ್ತಾ ನೀವು ಆ ಬೆಳ್ಳುಳ್ಳಿ ಹೆಸರು ಮುಷ್ಟಿನಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಬಾಯಿಯಿಂದ ಆ ಮುಷ್ಟಿಗೆ ಐಂ ರೀಂ ಐಂ ರೀಂ ಅಂತ ನೀವು ಅರವತ್ತ ಏಳು ಬಾರಿ ನೀವು ಪಠನೆಯನ್ನು ಮಾಡಿಬಿಟ್ಟು ಲಾಸ್ಟಲ್ಲಿ ನೀವು ಉಫ್ ಅಂತ ಬಾಯಿಯಿಂದ ನೀವು ಉಫ್ ಅಂತ ಹೇಳಬೇಕು ಮುಷ್ಟಿಯನ್ನು ತೆಗೆದುಬಿಟ್ಟು ಆ ಬೆಳ್ಳುಳ್ಳಿ ಹೆಸರಿನ ಮೇಲೆ ಉಫ್ ಅಂತ ನೀವು ಹೇಳಬೇಕಾಗ್ತದೆ ಇದು ಹೇಳಿದ ಮೇಲೆ ನೀವು ಒಂದು ದಿನ ಪೂರ್ತಿಯಾಗಿ ಅದನ್ನ ನಿಮ್ಮ ತಲೆದಿಂಬಿನ ಕೆಳಭಾಗದಲ್ಲಿ ಇಟ್ಕೊಂಡು ನೀವು ಅದನ್ನ ಮಲಗಿ ಆಯ್ತಾ ಒಂದು ದಿನ ನಿಮ್ಮ ತಲೆ ಕೆಳಭಾಗ ತಲೆದಿಂಬಿನ ಕೆಳಭಾಗದಲ್ಲಿ ಇಟ್ಕೊಂಡು ನೀವು ಮಲಗಿಬಿಟ್ಟು ಬೆಳಿಗ್ಗೆ ನೀವು ಎದ್ದ ತಕ್ಷಣ ಆಯ್ತಾ ಬೆಳಿಗ್ಗೆ ನೀವು ಎದ್ದ ತಕ್ಷಣ ಮಾಡಬೇಕಾಗಿರಂತಹ ಕೆಲಸ ಏನಂದ್ರೆ ನೋಡಿ ಆ ಎರಡು ಬೆಳ್ಳುಳ್ಳಿ ಹೆಸಳನ್ನ ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನೀರು ಅಥವಾ ನಿಮ್ಮ ಮನೆಯಲ್ಲಿ ತುಳಸಿ ಗಿಡದ ಪಾಟ್ ಏನಾದ್ರು ಆ ತರ ಇದ್ರೆ ಅಲ್ಲಿ ನೀವು ತುಳಸಿ ಗಿಡದ ಮಣ್ಣಲ್ಲಿ ಅದನ್ನು ಸಂಪೂರ್ಣವಾಗಿ ಹಾಕಬೇಡಿ ಆಯಿತಾ ತುಳಸಿ ಗಿಡದ ಬುಡಕ್ಕೆ ತಗೊಂಡೋಗಿ ನೀವು ಅದನ್ನು ಹಾಕಿಬಿಟ್ಟು ನಿಮ್ಮ ಮುಂದಿನ ಕೆಲಸ ನೀವು ನೋಡ್ಕೊಳ್ಳಿ ವೀಕ್ಷಕರೇ ಖಂಡಿತವಾಗಲೂ ನೀವು ಇಷ್ಟಪಟ್ಟಂಥವರು ನಿಮ್ಮನ್ನು ಬೆನ್ನು ಬೀಳ್ತಾರೆ ಆಯಿತಾ ಬೇಡ ಅಂತ ಬಿಟ್ಟು ಹೋಗಿದ್ದಂಥವ್ರು ಮತ್ತೆ ಅವರೇ ನಿಮ್ಮ ಜೀವನದಲ್ಲಿ ಬರೋವಂಥ ರೀತಿಯಲ್ಲಿ ಒಂದು ಸರಳವಾದಂತಹ ಒಂದು ವಶೀಕರಣ ತಂತ್ರ ಆಗುತ್ತೆ ಆಯಿತಾ ಕೆಟ್ಟದ್ದಕ್ಕೆ ಮಾಡಬೇಡಿ ಒಳ್ಳೆಯ ಒಂದು ರೀತಿಯಲ್ಲಿ ಮಾಡಿ ನೋಡಿ ಖಂಡಿತವಾಗಲೂ ನೀವು ಇಷ್ಟಪಟ್ಟಂತ ಪ್ರೀತಿ ಪ್ರೇಮ ಆಗಿರ್ಬೋದು ದಾಂಪತ್ಯದಲ್ಲಿ ಕಲಹಗಳಾಗಿದ್ದರೆ ಬಿಟ್ಟು ಹೋಗಿದ್ರೆ ಅಂಥವ್ರು ಈ ಸರಳ ತಂತ್ರವನ್ನು ಮಾಡಿ ನೋಡಿ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವ್ರು ಬಂದೇ ಬರ್ತಾರೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಈ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರನ್ನು ಮಾಡಿ ಆಯಿತಾ ನಮಸ್ಕಾರ ಧನ್ಯವಾದಗಳು ವೀಕ್ಷಕರೇ